ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಭಾನುವಾರ. ಭಾನುವಾರ ಬೆಳಗ್ಗೆ ಬೆಳಗ್ಗೆ ದೀಪ ಹಚ್ಚಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನೇನು ಭಾನುವಾರ ವಾರ ಮಾಡಲ್ಲ, ಸೋಮವಾರ, ಗುರುವಾರ, ಶನಿವಾರ ಮಾಡೋದು. ಆದರೆ ಇವತ್ತು ಏನಕ್ಕೆ ವಾರ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಿದ್ದಾರೆ, ಅಂದರೆ ಶಬರಿಮಲೆಗೆ ಹೋಗ್ತಿದ್ದಾರೆ. ಹೂ ನೋಡಿ, ಗುಲಾಬಿ ಕಡ್ಡಿಯಲ್ಲಿ ಒಂದೇ ಕಡ್ಡಿಯಲ್ಲಿ ಏಳೆಂಟು ಹೂ ಇತ್ತು. ಅದನ್ನೇ ಹಾಗೆ ಮುಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೆ ಮುಡ್ಸಿದ್ದೀನಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಎಲ್ಲರೂ ನಮ್ಮ ಕಡೆಯವರೇ ಹೋಗ್ತಿದ್ದಾರೆ ಶಬರಿಮಲೆಗೆ ಏಳೆಂಟು ಜನ ಅಂತ. ಸೊ ಎದುರುಗಡೆ ಮನೆಗೆ ನಾನು ಬಂದಿರೋದು. ನಾನು ಊರ್ಗಿತಿ ವಿಜಯಕ್ಕ, ನಮ್ಮ ಭಾವ ಇದ್ದಾರಲ್ವ, ಅವ್ರ ಮನೆಗೆ ಬಂದಿದ್ದೀನಿ ಇವಾಗ. ಪಾಪ ವಿಜಯಕ್ಕ ನೆನ್ನೆ ಎಲ್ಲ ತೊಪ್ಪೆಯಿಂದ ತಾರಿಸಿ ರಂಗೋಲಿ ಎಲ್ಲ ಬಿಟ್ಟಿದ್ರು. ಆದರೆ ನೆನ್ನೆ ಜೋರು ಮಳೆ ಬಂತಲ್ವ ರಾತ್ರಿ, ಶನಿವಾರ ರಾತ್ರಿ, ಹಾಗಾಗಿ ತೊಪ್ಪೆ ತಾರಿಸಿರೋದೆಲ್ಲ ಹೋಗ್ಬಿಟ್ಟಿದೆ. ಮತ್ತೆ ರಂಗೋಲಿ ಬಿಟ್ಟಿದ್ದಾರೆ. ನಮ್ಮ ಕಡೆ ಶಬರಿಮಲೆಗೆ ಹೋದರೆ ಇಡೀ ಮನೆ ಕ್ಲೀನ್ ಮಾಡ್ತೀವಿ. ನಾನು ನಿಮ್ಗೆ ಹೇಳ್ದ ಹಾಗೆ ಎಲ್ಲರೂ ಹೋಗ್ತಿರೋರು ನಮ್ಮ ಕಡೆಯವರೇ, ಅಂದರೆ ನಮ್ಮ ರಿಲೇಟಿವ್ಸೇ. ನಮ್ಮದಂತೂ ಚಿಕ್ಕ ಊರು ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಹಾಗಾಗಿ ಎಲ್ಲರೂ ನಮಗೆ ನೆಂಟರೇ ಆಗಬೇಕು, ಎಲ್ಲರೂ ಸಂಬಂಧಿಕರೇ ಆಗಬೇಕು. ಯಾರ ಮನೆಗೆ ಹೋಗಿ ಯಾರ ಮನೆಗೆ ಬಿಡೋದು ಅಂತ ಅನ್ನೋ ಹಾಗಾಗಿದೆ. ವಿಜಯಕ್ಕ ಅಡುಗೆ ಮಾಡ್ಕೊಳ್ಳೋಣ ಸ್ವಲ್ಪ ಬೇಗ ಬಾ ಅಂತ ಹೇಳಿದರು. ಆಲ್ರೆಡಿ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇವತ್ತು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಸೇಮ್ ಅಡುಗೆನೇ ಮಾಡಿರ್ತಾರೆ. ಪಲ್ಯ ಮಾಡಿದ್ದಾರೆ, ತರಕಾರಿ ಪಲ್ಯ. ಇವತ್ತೆಲ್ಲರೂ ಮನೆಯಲ್ಲೂ ಅಡುಗೆ ಮಾಡಿರೋದ್ರಿಂದ ಸ್ವಾಮಿಗಳು ಅವ್ರವ್ರ ಮನೆಯಲ್ಲೇ ಒಪ್ಪತ್ಬಿಟ್ಟು ಹೋಗಬೇಕು. ಬೇಳೆ ಸಾಂಬಾರು ಮತ್ತು ಪಾಯಸ ಮಾಡಿದ್ದಾರೆ. ಮನೆಯಿಂದ ಶಬರಿಮಲೆಗೆ ಹೋಗುವಾಗ ನಮ್ಮ ಕಡೆ ಅಕ್ಕಪಕ್ಕದವ್ರಿಗೆ ಮತ್ತು ನಮ್ಮ ಹತ್ರದವ್ರಿಗೆ ಊಟ ಹಾಕಿಸ್ತೀವಿ ಮನೇಲಿ. ಅದರಿಂದಾಗಿ ಇಷ್ಟು ಅಡುಗೆ ಮಾಡಿರೋದು. ಈರ್ಮುಡಿ ಇರೋದು ರಾತ್ರಿಗೇನೆ, ಆದರೆ ಇವಾಗಲೇ ಎಲ್ಲ ಅಡುಗೆ ಮಾಡಿ ಒಪ್ಪತ್ತು ಬಿಡೋದಕ್ಕೆ ಅಂತ ಹೇಳಿ ಸ್ವಾಮಿಗಳಿಗೆ ಎತ್ತಿಟ್ಟು ಬಂದವ್ರಿಗೆ ಊಟವನ್ನು ಹಾಕ್ತಾರೆ. ಮತ್ತು ಬಾತ್ ಮಾಡಿದ್ದಾರೆ. ಬಾತ್ಗೆ ಬಾಳೆ ಎಲೆಯಲ್ಲಿ ಮುಚ್ಚಿದ್ದಾರೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಒಂದೆರಡು ಗುಂಡ್ಕಲ್ ಕೂಡ ಇಟ್ಟಿರು, ದಮ್ ಬಂದರೆ ಚೆನ್ನಾಗಿರುತ್ತೆ ಬಾತ್ ಅಂತ. ಈ ಸಲ ಎಲ್ಲ ನಮ್ಮ ಕಡೆಯವರೇ ಹೋಗ್ತಿರೋದ್ರಿಂದ ಎಲ್ಲರ ಮನೇಲೂ ಅಡುಗೆ ಮಾಡಿದರು, ಎಲ್ಲರ ಮನೆಯಲ್ಲೂ ಊಟ ಉಳ್ಕೊಂಡಿತ್ತು. ಹಪ್ಪಳ ಮತ್ತು ಸಂಡಿಗೆಯನ್ನು ಎಣ್ಣೆಗೆ ಹಾಕಿ ಅದು ಗರ್ಗರಿಯಾಗಿ ಇರಲಿ ಅಂತ ಹೇಳಿ ಕವರ್ಗೆ ಹಾಕಿಟ್ಟಿರೋದು.
ದೀಪ ರೆಡಿ ಮಾಡಿದ್ರಾ? ದೀಪ ರೆಡಿ ಮಾಡಿದ್ರ?
ಇವರು ಅಡುಗೆ ಮನೆಯಲ್ಲೇ ಚಿಕ್ಕದಾಗಿ ದೇವ್ರ ಮನೆಯನ್ನು ಮಾಡ್ಕೊಂಡಿದ್ದಾರೆ.
ಹಂಗಲ್ಲ, ದೀಪ ರೆಡಿ ಮಾಡ್ಲಿಲ್ವಾ ಅಂತ.
ಎಲ್ಲೂ ಸಿಗ್ತಾನೆ ಸಿಗ್ತಾನೆ ಹೋಗಿದಾರಂತೆ. ಬುಂದಿನ ನೆನೆ ಹೇಳಿನಿ, ನೆನೆ ತಗೊಬಾ ಅಂತ Shruti ಮರ್ತ್ಕೊ ಬಂದವಳೆ. ಬೆಳಿಗ್ಗೆ ಹೇಳಿನಿ, ಬೆಳಿಗ್ಗೆ ಮರ್ತ್ಕೊ.
ಬಾವ ಎಷ್ಟನೇ ಸತಿ ಹೋಯ್ತಿರೋದು? ನೀವ್ ಎಷ್ಟನೇ ಸಲ? ಎರಡನೇ ಸಲಿನಾ? ಸ್ವಾಮಿಗಳು ಬೇಡ ಬೇಡ ಅಂದ್ರು ಫೋನ್ ನೋಡ್ತಾ ಕೂತವ್ರೆ.
ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ಅಂತ ವಿಜಯಕ್ಕನ ತಂಗಿ ಪ್ರತಿಮಕ್ಕ ಕೂಡ ಬಂದಿದ್ದರು.
ನಮ್ಮ ಪ್ರತಿಮಕ್ಕ ಪಾತ್ರೆ ತೊಳ್ಕೊಡ್ತವ್ರೆ.
ಏನಾದ್ರು ಹಂಚಿನ ಮನೆಗಳೇ ಒಂಥರ ಚಂದ ಅಲ್ವಾಕ್ಕ, ತಾರಸಿ ಮನೆಗಳಿಗಿಂತ. ರಾಜಿ ಅಕ್ಕ ತೋರ್ಸೋರ್ ಮುಖನ, ಇವರಿಬ್ರು ಮುಖ ತೋರಿಸ್ತಾ ಇಲ್ಲ. ನೋಡಂಟಿ, ಸುಶೀಲ್ ಆಂಟಿ
ಸುಶೀಲಾ ಆಂಟಿ ಬಂದಾಗ ಬರ್ಬೇಕಾ ನೀನು?
ಗೊತ್ತಾಗ್ಬಾರ್ದಾ?
ಎಲ್ಲ ನಿನ್ ಫ್ರೆಂಡ್ ತೆಗ್ದು ಹಾಕವ್ರೆ ಇಲ್ಲಿ ಅಂತ.
ನಾನು ಮಧ್ಯಾಹ್ನದ ಊಟಕ್ಕೆ ವಿಜಯಕ್ಕನ ಮನೇಲಿ ಊಟ ಮಾಡಲಿಲ್ಲ. ಪ್ರೇಮಕ್ಕ ಅಂತ ಅವರು ಕೂಡ ಹೋಗಿತಿ ಆಗ್ಬೇಕು, ಅಲ್ಲಿಗೆ ಊಟಕ್ಕೆ ಹೋದೆ.
ಕರೆಂಟ್ ನಾನ್ ಬಂದಾಗ್ಲೇ ಹೋಯ್ತು.
ಮಮ್ಮಿ, ನೀವೆಷ್ಟೊತ್ತಿಗೆ ಬಂದ್ರಿ? ಶಿಲ್ಪಕ್ಕ ಯಾವಾಗ ಬಂದ್ರು?
ನಾನು 10 ನಿಮಿಷ ಆಯ್ತಲ್ಲ ಅಬ್ಬ ಬರ.
ಅರ್ಧ ಗಂಟೆ ಆಯ್ತು ಅಂದ್ಲು ನಿನ್ ಸೊಸೆ. ಹೋಯ್ತಿದ್ಲು ಅವಳೇ, ಅತ್ತೆ ಬಂತು, ಅರ್ಧ ಗಂಟೆ ಆಯ್ತು ಅಂದ್ಲು.
ಎಲ್ಲಿ ಫೋನ್ ಮಾಡ್ಬಿಟ್ಟವಳೆ. ನಾವು ಆಗ ಸ್ಕೂಟರ್ ಹತ್ಕೊಂಡ್ ಬಂದು ನಮ್ಮ ಮನೆಯವ್ರು ನಡ್ಕೊ ಬರ್ತಾ ಇದ್ರು. ಅಯ್ಯೋ, ಊಟಕ್ಕೆ ಕೊಟ್ಬಿಡೋದ ಇನ್ ಬಗ್ಗೆ ಬಗ್ಗೆ ನೀರ್ ಎತ್ಕೊಳಕ್ ಐಕಿಲ್ಲ ಅನ್ಬಿಟ್ಟು ತಿರ್ಗಾ ನಿಂತ್ಕೊ ಒಳಕ್ ಹೋದ್.
ಎಲ್ಲ ಹೋದ್ರಂತೆ.
ಏನ್ ತಿಂತಿದ್ಯಾ?
ಬೇಡ, ಆಮೇಲೆ ಅಪ್ಪಿತಪ್ಪಿ ಯಾರಾರ ಬಂದ್ಬಿಟ್ರೆ ಅನ್ಬಿಟ್ಟು ಸುಮ್ನಿರ್ರಪ್ಪ ಅಂತ ಹೇಳ್ತಾನೆ ಇದಾರಂತೆ ಅವರು.
ಏನ್ ತಿಂತಿರೋದು? ಹಾ, ಲಿಪ್ಸ್ಟಿಕ್ ತೋರ್ಸು.
ಇವು ಹೋದ್ರೈತೆ, 2,000 ಫುಲ್ಲೇ ಕೊಟ್ಬಿಡ್ರಿ ಅಂತ ಅಂದ್ಬಿಟ್ಟು ಫುಲ್ಲೇ ಮಾಡ್ಕೊಂಡು.
ಯಾರು ಲಿಪ್ಸ್ಟಿಕ್ ಹಾಕೊಟ್ಟಿದ್ದು? ಇವರಾ? ನಿಮ್ದು ನೀವ್ ಹಾಕೊಂಡೇ ಇಲ್ಲ
ನಾವು ಹೊಲ್ಸ್ಬಿಟ್ಟ.
ಯಾಕೆ?
5,000 ಅಂದ್ರೆ ಇನ್ನು ಹೇಳಿಲ್ಲ, ಅದೇ 5,000ಕ್ಕೆ ನಿಂತ್ಕೋಬೋದು ಅಂತ ನಮ್ಮ ಮನೆಯವ್ರು ಅಂದವ್ರೆ.
ಹಾಕೊಳ್ಳೋದೇನಕ್ಕೆ, ಅಳ್ಸೋದೇನಕ್ಕೆ?
ನೋಡದ, ನಾನು ಇನ್ನೂ ಏನು ಹೇಳಿಲ್ಲ.
ಅವ್ವ ಅಲ್ಸು.
ನನ್ ಕೀ ಹಾಳು ಮಾಡ್ಬಿಟ್ಟಿಯ.
ಅದಕ್ಕೆ ಹಂಗೆ ಹಿಂಗೆ ಅಂತ ಕೊಡೋದಿಲ್ಲ ಅಂದ್ರೆ ನಾನು
ಪ್ರೇಮಕ್ಕನ ಮನೇಲಿ ಊಟ ಮಾಡಿಕೊಂಡು ಇವಾಗ ನಾನು ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ.
ಅದೇ ಅಲ್ಲಿಗೆ ಹೋಗ್ಬಿಟ್ಟು.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅಣ್ಣ ಕೂಡ ಹೋಗ್ತಿದ್ದಾನೆ.
ಯಾವ ಸ್ಕೂಲಲ್ಲಿ ನೀನ್ ಇವಾಗ?
ಮೂರನೇ ಕ್ಲಾಸ್.
ನಾನು ಯಾವ ಸ್ಕೂಲ್ ಅಂತ ಕೇಳಿದ್ದು.
ಲಕ್ಷ್ಮೀ ಜನಾರ್ದನ.
ನಾನು ಅದೇ ಕಾಲೇಜಲ್ಲಿ ಓದಿದ್ದು ಗೊತ್ತಾ? ಬರೀ ಯೂಸುಫ್, ನಿನ್ ತಂಗಿ ಯಾವ ಕ್ಲಾಸು?
ಇನ್ನು ಯಾವ ಕ್ಲಾಸ್ ಇಲ್ಲ.
ಏಕೆ
ಬರೀ ಅಂಗಡಿಗೆ ಹೋಗೋದಷ್ಟೇ.
ಇವಾಗ ಸೇರಿಸ್ತೀರಾ?
ಗೊತ್ತಿಲ್ಲ, ನಮ್ಮ ಅಜ್ಜಿ ಸೇರ್ಸ್ಕೊತದಂತೆ.
ಚಂದು ಬರಿ. ಮೇಡಮ್ ನೀವು ಬರೆಯಲ್ವಾ?
ನಮ್ಗೆ ಹೋಮ್ವರ್ಕ್ ಕೊಟ್ಟಿಲ್ಲ.
ಹೋಮ್ವರ್ಕ್ ಏನಕ್ಕೆ ಕೊಟ್ಟಿಲ್ಲ?
ನಾನು ಹೋಮ್ವರ್ಕ್ ಕೊಟ್ಟಿರೋ ನಾನು ಬರೀತಾನೆ ಇಲ್ಲ ಒಂದುವೆ.
ಭರತ್ ಬರಿ, ಲಿತ್ತು ಬರಿಯೋ, ಬಾಯಲ್ಲಿ ಹೇಳ್ಕೊಂಡು ಬರಿಯೋ.
ನಾನು ಹೋಮ್ವರ್ಕ್ ಬರೆಯೋಂಗಿಲ್ಲ ಇವಾಗ. ಇಲ್ಲ ಬಿಡು ನೀನಂದ್ರೆ. ಲೇ, ಇಲ್ಲಿ ನಂಗೆ ಬರ್ಬೇಕು.
35 ಅಂತ ಹೇಳ್ಕೊಂಡು ಬರಿ.
ನಂಗೆ ತಲೆ ಚಿಟ್ಟಿಸ್ಬಿಡ, ಕುತ್ಕೋ.
ದೊಡ್ಡಮ್ಮನ ಮನೆಯಲ್ಲಿ ರಾತ್ರಿಗೆ ಎಲ್ಲರಿಗೂ ಊಟಕ್ಕೆ ಹೇಳ್ಕೊಂಡಿದ್ದಿದ್ದು, ಮಧ್ಯಾಹ್ನಕ್ಕೆ ಹೇಳ್ಕೊಂಡಿರಲಿಲ್ಲ.
ಭರತ್ ಏನ್ ನೋಡ್ತಾ ಇದೀಯಾ?
ರಾತ್ರಿ ಟ್ಯೂಷನ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಮಧ್ಯಾಹ್ನನೇ ಟ್ಯೂಷನ್ ಮಾಡಿ ಮುಗಿಸ್ತಾ ಇದ್ದೀನಿ.
ಹಪ್ಪಳ ಇಷ್ಟ ಆಯ್ತು.
ಎಲ್ಲವ?
ಅಮ್ಮ ಏನ್ ಸಾಂಬಾರು ಅಂತ ಕೇಳಿದ್ರು, ಬೇಳೆ ಸಾರು ಅಂದೆ. ಅಮ್ಮ ಹಪ್ಪಳ ಕೊಡ್ತಾರೆ. ಯಾವ ಹಪ್ಪಳ ಅಂತ ಕೇಳಿದ್ಲು. ಅವಳಿಗೆ ಅಂಗಡಿ ಹಪ್ಪಳ ಇಷ್ಟ, ಮನೆ ಹಪ್ಪಳ ಇಷ್ಟ ಇಲ್ಲ ಅದಕ್ಕೆ.
ಇನ್ನೊಂದು ಹಾಕ್ಸ್ಕೊತೀನಿ.
ವಿಜಯಕ್ಕನ ಮನೇಲಿ ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಲ್ವಾ, ಅದರಿಂದಾಗಿ ರಾತ್ರಿ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಬಂದೆ. ಇವಾಗ ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ. ಈ ಮನೆಗಳಲ್ಲದೆ ನಾನು ಮತ್ತೊಂದು ಮನೆಗೆ ಹೋಗಿದ್ದೆ, ಅದರಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಅವ್ರಿಗೆ ವಿಡಿಯೋ ಮಾಡ್ಕೊಳ್ಳೋದು ಇಷ್ಟ ಆಗಲ್ಲ. ಅದರಿಂದಾಗಿ ಭಾವ ಮತ್ತು ಪ್ರೀತು ಒಪ್ಪತ್ತು ಬಿಟ್ಟು ಅವರು ಕರ್ಪೂರ ಹಚ್ಚಿ ಹೊರಗಡೆ ಹೋಗೋದನ್ನು ವಿಡಿಯೋ ಮಾಡ್ಕೊತ ಸಾನು ಹೇಳಿ ಬಂದಿದ್ದೀನಿ.
ಶರಣಮ್ಮಯ್ಯ.
ಶರಣಮಯ್ಯಪ್ಪ. ಹೇಳು. ಶರಣಮಯ್ಯಪ್ಪ. ನಾಚ್ಕೋತೈತಿ. ನೀ ಹೇಳಪ್ಪ ಶರಣಮಯ್ಯಪ್ಪ ಅಂತ ಹೇಳು.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ತೆಗಿ ಬಾಯಿನ ಕೈ ತೆಗಿ ಹಂಗೆ.
ಇವ್ರು ನಮ್ಮ ದೊಡ್ಡಪ್ಪ ಆಗಬೇಕು, ಇದು ಮೀನೋರಪ್ಪ. ಅವರು ಸ್ವಾಮಿಗಳು ಊಟ ಮಾಡೋ ತನಕ, ಒಪ್ಪತ್ತು ಬಿಡೋ ತನಕ ನಾವು ಊಟ ಮಾಡಲ್ಲ ಅಂತ ಕಾಯ್ತಾ ಕೂತಿದ್ದಾರೆ. ಪಾಪ ಶಿಲ್ಪ ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ. ನಾನು ಆಲ್ರೆಡಿ 3 ಟೈಮ್ ಊಟ ಆಗಿತ್ತು. ಅದರಿಂದಾಗಿ ನೀವು ಊಟಕ್ಕೆ ಕೂತ್ಕೊಳ್ಳಿ, ನಾನು ಬಡಿಸ್ತೀನಿ ಅಂತ ಬಡಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ವೀಡಿಯೋ ಮಾಡು ಅಂತ ಹೇಳಿದ್ರೆ ಮುಂದೆಯಿಂದ ಮಾಡೋದು ಬಿಟ್ಟು ಹಿಂದೆಯಿಂದ ಮಾಡಿದ್ದಾಳೆ. ಇತ್ತೀಚೆಗೆ ನಾನು ಸ್ವಲ್ಪ ದಪ್ಪ ಕೂಡ ಆಗಿದ್ದೀನಿ, ಸ್ವಲ್ಪ ಅಲ್ಲ ಜಾಸ್ತಿನೇ ದಪ್ಪ ಆಗಿದ್ದೀನಿ. ಆದಷ್ಟು ಬೇಗ ಸಣ್ಣ ಆಗಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ಇವ್ರ ಮನೆಯಲ್ಲಿ ಮಧ್ಯಾಹ್ನ ಊಟಕ್ಕೆ ಇಟ್ಕೊಂಡಿರಲಿಲ್ಲ. ಸಂಜೆ ಎಲ್ಲರಿಗೂ ಹೇಳಿ ಎಲ್ಲರೂ ಸಂಜೆ ಊಟಕ್ಕೆ ಬಂದಿದ್ದಾರೆ. ಮಾಲೆ ಹಾಕ್ಸ್ಕೊಂಡಿರುವಂತಹ ಎಲ್ಲ ಸ್ವಾಮಿಗಳು ಅವ್ರವ್ರ ಮನೆಯಿಂದ ಬರ್ತಿದ್ದಾರೆ.
ದೀಕ್ಷಿ.
ನಮ್ಮ ಅದೃಷ್ಟಕ್ಕೆ ಇವತ್ತು ಜೋರು ಮಳೆ. ಮಳೆ ಬಂದಿದ್ದರಿಂದ ಕರೆಂಟ್ ಕೂಡ ಹೋಗಿದೆ. ಅಣ್ಣ ಇದೇ ಫಸ್ಟ್ ಟೈಮ್ ಮಾಲೆ ಹಾಕ್ಸ್ಕೊಂಡಿರೋದ್ರಿಂದ ಎಲ್ಲರೂ ಕರ್ಕೊಂಡು ಹೋಗೋದಕ್ಕೆ ಮನೆಗೆ ಬಂದಿದ್ದಾರೆ.
ಈಶ್ವರನೇ, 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 ಸ್ವಾಮಿ ಶರಣ, ಸ್ವಾಮಿ ಶರಣ, ಭಗವಾನೇ, ಭಗವತಿಯೇ, ಭಗವಾನೇ, ಭಗವತಿಯೇ.
ಸ್ವಾಮಿ ಕೈಲಿರೋದೇನು?
ಸ್ವಾಮಿ ಶರಣ, ಸ್ವಾಮಿ ಶರಣ, ಸ್ವಾಮಿ ಶರಣ,
ಕಾಯಿ.
ಅಯ್ಯಪ್ಪ ಶರಣು, ಅಯ್ಯಪ್ಪ ಶರಣು, ಸ್ವಾಮಿ ಶರಣು, ಸ್ವಾಮಿ ಶರಣು, ಭಗವತಿಯೇ, ಭಗವತಿಯೇ, ಭಗವಾನೇ, ಭಗವ.
ಸ್ವಾಮಿ ಶರಣ, ಅಯ್ಯಪ್ಪ ಶರಣ, ಅಯ್ಯಪ್ಪ ಶರಣ, ಭಗವಾನೇ, ಭಗವಾನೇ, ಭಗವತಿಯೇ, ಭಗವತಿಯೇ.
ದೇವ್ರ ಮನೆಯಿಂದ ಬಾಗಿಲುವರೆಗೂ ಕರ್ಪೂರವನ್ನು ಇಟ್ಕೊಂಡು ಬರ್ತಾರೆ. ಅದನ್ನು ಸ್ವಾಮಿಗಳು, ಮನೆಯಿಂದ ಹೋಗ್ತಿರುವಂತಹ ಸ್ವಾಮಿಗಳು ಹಚ್ಕೊಂಡು ಬರಬೇಕು. ಶಬರಿಮಲೆಗೆ ಮಾಲೆ ಹಾಕ್ಸ್ಕೊಂಡಿರುವಂತಹ ಸ್ವಾಮಿಗಳ ಪಂಚೆ ಅಥವಾ ಲುಂಗಿ ಒಂದೊಂದು ಒಂದೊಂದು ವರ್ಷಕ್ಕೆ ಒಂದೊಂದು ಥರ ಕಲರ್ ಇರುತ್ತೆ. ಫಸ್ಟ್ ಟೈಮ್ ಆದರೆ ಕಪ್ಪು ಬಣ್ಣದಾಗಿರುತ್ತೆ. ಎರಡನೇ ವರ್ಷ, ಮೂರನೇ ವರ್ಷ ಇದೆಲ್ಲ ನೀಲಿ, ಹಳದಿ ಮತ್ತು ಕೇಸರಿ ಬಣ್ಣಗಳದ್ದಾಗಿರುತ್ತೆ.
ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪನೇ.
ಶರಣಮಯ್ಯಪ್ಪ. ಸ್ವಾಮಿಯೇ.
ಈ ವರ್ಷ ಇವ್ರ ಜೊತೆ ಹೋಗ್ತಿರೋದು ಮಣಿಕಂಠ ಸ್ವಾಮಿ. ನನಗೆ ತುಂಬಾ ಇಷ್ಟ. ಅದು ಹುಡುಗಿ, ಅದು ಅವಳ ಹೆಸರು ತಾನವಿ ಅಂತ. ಮಣಿಕಂಠ ಸ್ವಾಮಿನ ನೋಡಿದವರೆಲ್ಲ ಅಲ್ಲಿ ಕಳ್ಸೋದಕ್ಕೆ ಬಂದಿದ್ರಲ್ವ, ಎಲ್ಲರೂ ಅವಳ ಕೈಗೆ ದುಡ್ಡನ್ನು ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡ್ಕೋತಾ ಇದ್ರು. ಹಳ್ಳಿಯಲ್ಲಿರೋರ್ಗಾದರೆ ಈ ಥರ ಅನುಭವ ಎಲ್ಲ ಆಗಿರುತ್ತೆ. ಅಂದರೆ ಅಯ್ಯಪ್ಪ ಸ್ವಾಮಿಗೆ ಹೋಗೋರ್ನೆಲ್ಲ ನೋಡಿರ್ತೀರ, ಸಿಟಿಲಿ ಸ್ವಲ್ಪ ಕಡಿಮೆನೇ ಅಂತ ಅಂದ್ಕೊಳ್ತೀನಿ. ಆದರೂ ಇವ್ರನ್ನೆಲ್ಲ ನೋಡುವಾಗ ನಮಗೆ ಗೊತ್ತಿಲ್ಲದೆ ಭಕ್ತಿ ಭಾವ ಮನಸ್ಸಲ್ಲಿ ಮೂಡೋದಂತೂ ನಿಜ.
ಹಿಂದ್ಗಡೆ ಒಂದದೆ.
ಅಲ್ಲೆಲ್ಲೋದಿರಿ?
ಶ್ರೀಧರ್, ಶ್ರೀಧರ್.
ರೆಡಿ ಮಾಡಿ ಅಷ್ಟು ದಿನ ನಿಂತಿರೋ ಸ್ವಾಮಿ.
ಬಾಪ ಇಲ್ಲಿ, ಬಾಪ ಹಿಂದೆ ಬಾಪ. ಇತ್ತಕಪ್ಪ ಇದ ಪುಟ್ಟಪ್ಪ, ಇಲ್ಲ ಸ್ವಲ್ಪ ಇಟ್ಕೊ. ಗಂದ್ ಕಡೆ ಕಂದ್ ಕಡೆ ಕೊಟ್ಬಿಡು. ಇಲ್ಲಿ ಮೂರು ಸಲ ಹಿಂಗೆ ಮಾಡ್ಬಿಟ್ಟು ಮನೆ ಬಾಗಿಲಿಗೆ, ಆಮೇಲೆ ಹಿಂದೆ ಬಂದು ಇಡ್ಗೆ ಹೊಡಿ.
ಮೇಲಿಂದ ಮಾಡು.
ಹಿಂದೆ ಹೋಗಿ ಸ್ವಾಮಿ ನೀವು. ಕರ್ಪೂರ ಕೆಳಗಡೆ ಕೆಡು.
ಕರ್ಪ ಕೆಳಗೆ ನೀರು ಬೇಡ. ಬೇರೆ ಒಂದು
ಜೋರ ಬಿಡಿ ಒಂದೇ ಸಲ.
ಅದು ಗಾರ ಇದೆ.
ನಿಂತಿದ್ದೆಲ್ಲ ಓಡಾಡ್ಸ್ಬಿಟ್ಟಿಯ ನೀನು. ಇಲ್ಲಿ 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 ಇಲ್ಲಿ, ಹಿಂದಕ್ಕೆ ಬರ್ಬೇಡಿ.
ಇಲ್ಲೇ ಪಕ್ಕದ ಮನೇಲಿ ಒಬ್ಬರಿದ್ದರು, ಅವ್ರನ್ನೂ ಹೋಗಿ ಕರ್ಕೊಂಡು ಬಂದರು. ಇದೇ ಬೀದಿಯಲ್ಲಿ ಕೊನೆಯಲ್ಲಿ ಮತ್ತೊಬ್ಬರಿದ್ದಾರೆ, ಅವ್ರನ್ನೂ ಕೂಡ ಕರೆಯೋದಕ್ಕೆ ಹೋಗ್ತಾ ಇದ್ದಾರೆ.
ಮೂರು ಕಾಯಿ ಒಂದು.
ಇಲ್ಲ ಇಲ್ಲ, ತಗೊಬರ್ತಾರ ಬರೋಕ.
ಅವ್ರು ಬರೋ ತರ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರಾತ್ರಿ ಬೀದಿಯೆಲ್ಲ ಪೂರ್ತಿ ಕತ್ತಲೆ, ಕರೆಂಟ್ ಇರಲಿಲ್ಲ. ಹಾಗಾಗಿ ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಹಾಗೂ ಪಾಪ ಸ್ವಾಮಿಗಳೆಲ್ಲ ಮಳೆನಲ್ಲೇ ನೆನ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನೈಟೇ ಇರ್ಮುಡಿ ಕಟ್ಟೋದಿತ್ತು, ಆದರೆ ಈ ಮಳೆ ಮತ್ತು ಕರೆಂಟ್ ಇಲ್ಲದೆ ಇರೋದ್ರಿಂದ ನಾಳೆ ಬೆಳಗ್ಗೆ ಬೇಗನೆ ಕಟ್ಟಿದ್ರು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಕಡೆ ಹೇಗೆ ಈರ್ಮುಡಿ ಕಟ್ತಾರೆ, ಈರ್ಮುಡಿ ಕಟ್ಟುವಾಗ ಯಾರೆಲ್ಲ ಬರ್ತಾರೆ ಅನ್ನೋದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾನು ಮೊದಲೇ ಹೇಳ್ದಾಗೆ ವಿಜಯಕ್ಕನ ಮನೆಯಿಂದ ಬೇಗ ಬಂದುಬಿಟ್ಟೆ, ಅಂದರೆ ನಾನು ವಾರಗಿತ್ತಿ ಮನೆಯಿಂದ ಬೇಗ ಬಂದೆ. ಹಾಗಾಗಿ ಸಾನುಗೆ ಹೇಳಿದ್ದೆ, ಅವ್ರು ದೀಪ ಹಚ್ಚೋದು ಮತ್ತು ಅವ್ರ ಕರ್ಪೂರ ಹಚ್ಚಿ ಹೊರಗಡೆ ಹೋಗೋದೆಲ್ಲ ವೀಡಿಯೋ ಮಾಡಿಕೊಡು ಸಾನು ಅಂತ. ಸಾನು ಅಂತ ಹೇಳಿದ್ರೆ ನಮ್ಮ ಊರ್ಗಿತಿ ಮಗಳು. ಶಬರಿಮಲೆಗೆ ಇವರು ಒಂದು ವಾರ ಏನೋ ಟ್ರಿಪ್ ಹಾಕ್ಕೊಂಡಿದ್ದಾರೆ. ಶಬರಿಮಲೆಗೇನು ಒಂದೆರಡು ದಿನಕ್ಕೆಲ್ಲ ಹೋಗ್ತಾರೆ. ಹೋಗಲ್ಲಿ ಮಾಲೆ ಎಲ್ಲ ತೆಗೆದು ಅಲ್ಲಿಂದ ಬಂದು ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರ್ತಾರೆ. ಇಲ್ಲಿ ನೋಡಿ, ದೇವ್ರ ಮನೆ ಮುಂದೆ, ಸಾರಿ, ದೇವ್ರ ಮುಂದೆ ದೊಡ್ಡ ದೀಪವನ್ನು ಇಟ್ಟಿದ್ದಾರಲ್ವ, ಆ ದೀಪಕ್ಕೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೇಲಿರೋರು ಸ್ನಾನ ಮಾಡಿ ಮಡಿಯಿಂದ ದೀಪ ಹಚ್ಚಬೇಕು. ಆ ದೀಪ ಆರದೇ ಇರೋ ಥರ ನೋಡ್ಕೊಬೇಕು. ಜನರು ಯಾವ ದೇವ್ರಿಗೆ ಭಯ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಅಯ್ಯಪ್ಪ ಸ್ವಾಮಿ ಮತ್ತು ಶನಿ ಮಹಾತ್ಮ ದೇವ್ರಿಗಂತೂ ಭಯ ಪಟ್ಟೇ ಪಡ್ತಾರೆ, ತುಂಬ ಮಡಿಯಿಂದ ಮಾಡ್ತಾರೆ. ನಮ್ಮ ಮನೆಯಲ್ಲಿ ರೀತು, ಐಶು ಮತ್ತು ಶಾರು ಮೂವರು ಕೂಡ ಶಬರಿಮಲೆಗೆ ಹೋಗಿದ್ದು ಬಂದಿದ್ದಾರೆ ಚಿಕ್ಕವರಿದ್ದಾಗ. ಅದು ನಮ್ಮ ದೊಡ್ಡಮ್ಮನ ಮಗ ಅವ್ನು ಕರ್ಕೊಂಡು ಹೋಗಿದ್ದಕ್ಕೆ ಹೋಗಿದ್ದು.
ಇದಕ್ಕೆ ನೀವು ಇದು ಮಾಡ್ಕೊಳ್ಳಿ, ಸಣ್ಣ ಮಾಡ್ಕೊಳ್ಳಿ. ಸ್ವಾಮಿ, ನಿಮ್ಗೂ ಅಷ್ಟೇ ಹೇಳ್ತಾ ಇರೋದು, ಸರಿಯಾಗಿ ಕೂತ್ಕೊಳ್ಳಿ.
ಹಂಗೆ ನಮಸ್ಕಾರ ಮಾಡ್ಕೊಳ್ಳಿ.
ಈಗ ಒಂದ್ ಸ್ವಲ್ಪ ಎಲ್ಲನೂ ಒಂಚೂರು ಎತ್ಕೊಳ್ಳಿ.
ಸೈಡ್ ಮುಳುಗಿ.
ಹಪ್ಳ, ಅನ್ನ, ಇದು ಎಲ್ಲ ಒಂದೊಂಚೂರು ಎಲ್ಲ ಕೈಗೆ ಇಟ್ಕೊಳ್ಳಿ. ಒಂಚೂರು ನೀರು ಹಾಕ್ಬಿಟ್ಟು ಹಿಂಗೆ ಸುತ್ತ ಹಿಂಗೆ ಮಾಡ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಇಟ್ಕೊಳ್ಳಿ. ಒಂದು ನಾಲ್ಕು ಕಾಳು ನೀರು ಹಾಕಿ. ಹಾಂ, ಕಣ್ಣು ಊಟ ಮಾಡಿ. ಸುಮ್ಮನೆ ಇರಲಿಕ್ಕೆ. ಅತ್ತಿಂದ ಬರೋ. ಹಚ್ಚಿ ಹಚ್ಚಿ ನೀವು.
ನಿಮ್ಮನೇಲೂ ಕೂಡ ಶಬರಿಮಲೆಗೆ ಹೋಗಿದ್ರಾ? ಆ ಅನುಭವ ನಿಮ್ಗೆ ಆಗಿದೆಯಾ? ಅಥವಾ ನೀವು ಯಾವಾಗಲಾದರೂ ಚಿಕ್ಕವರಾಗಿದ್ದಾಗ ಹೋಗಿದ್ರಾ? ಹೋಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಶಾರು ಶಬರಿಮಲೆಗೆ ಹೋಗಿರೋದು ಒಂದೆರಡು ಮುದ್ದಾಗಿರೋ ಫೋಟೋಸ್ ಇತ್ತು. ನಾನೆಲ್ಲ ಪೆನ್ಡ್ರೈವ್ಗೆ ಹಾಕ್ಬಿಟ್ಟಿದ್ದೀನಿ, ಹುಡುಕ್ದೆ ಸಿಗಲಿಲ್ಲ. ಇದ್ದಿದ್ರೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತಿದ್ದೆ. ನನಗಂತೂ ಆ ಫೋಟೋಸ್ ಅಂದರೆ ತುಂಬಾ ಇಷ್ಟ.
ಪಾಪ ಸ್ವಾಮಿಗಳೇ.
ಅದನ್ನೇ ಹಚ್ಬಿಟ್ಟೆ ಹೆಸ್ರು. ಹೋಗಿ ಈಗ ಅಲ್ಲಿ ಸ್ವಾಮಿ ಶರಣಮಯ್ಯಪ್ಪ
ಪಾಪ ಹೊಡೆದ್ಬಿಡ್ಬೇಕು ಹಂಗೆ.
ಏನಿಲ್ಲ, ಬನ್ನಿ ಹೋಗಿ.
ಅದು ಸುಟ್ಟೋಯ್ತದೆ.
ಇಡಿ.
ಸಖತ್ತಾಗಿ ಬೆಳಕೈತೆ.
ಇಲ್ಲ, ಹಚ್ಚು, ಏನೂ ಆಗಲ್ಲ. ಹೇಳಿ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ. ಓಂ ಸ್ವಾಮಿಯೇ ಅಂತ ಹೇಳ್ರಿ. ಏ, ನೀನೇ ಹೇಳು ಲಿಕ್ಕಿ, ಏನು ಹಾಕಿಲ್ಲ ಹೇಳು ಲಿಕ್ಕಿ. ಲಿಕ್ಕಿ, ಓಂ ಸ್ವಾಮಿಯೇ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಬನ್ನಿ ನಿಧಾನ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಪಂಚೆ ಪಂಚೆ ಹಿಂಗೆ ಬಾತಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಕಾಯಿ ಕಾಯಿ.
ಕಾಯಿ ಕಾಯಿ ಅಂತ.
ಕಾಯಿ ಕಾಯಿ.
ಕಾಯಿ ಕಾಯಿ.
ನಿಧಾನಕ್ಕೆ ನಡೀರಿ. ಅಲ್ಲಿ ಹಿಂದೆ ಹಿಂದೆ.
ಈ ಪಂಚೆ ಪಂಚೆ ಹುಷಾರು.
ಆ ಕಡೆ ಬಿಡಿ, ಆ ಕಡೆ.
ಹೇಳು.
ಹೇಳು.
ಹೇಳಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಬಲ್ಗಲ.
ಹುಷಾರು.
ಯಾವುದು ಅಂತಲೂ ಗೊತ್ತಿಲ್ಲ ನನಗೆ, ಯಾವುದು ಅಂತ ಕೇಳಿ.
ಸೀಟ್ ಇಲ್ಲ ಫೋನ.
ಮೇಲಿಂದ ಕೆಳಗೆ ಇಳಿ ತೆಗೀರಿ. ಚಪ್ಪಲಿ ತಳ್ಬೇಕಾಯ್ತು. ಮೇಲಿಂದ ಕೆಳಗೆ ಹಿಂಗ್ ತೆಗಿ.
ನೋಡು, ಕೆಳಗಿನ ಸೀದಾ.
ಚಪ್ಪಲಿ ಬೇಡ, ಅವನು ತಳ್ಳು ಮಗ್ನೆ. ಏನು ಹಾಕಿಲ್ಲ.
ಅಯ್ಯಪ್ಪ.
ಕೊಟ್ರಾ ಇದಾ?
ಇಲ್ಲಿ ನೋಡಿ, ನಮ್ಮ ದೊಡ್ಡಮ್ಮನ ಮನೆಯಲ್ಲೂ ಸಹ ದೀಪವನ್ನು ಇಟ್ಟಿದ್ದಾರೆ. ಈ ದೀಪ ಅವ್ರು ವಾಪಸ್ ಬರೋವರೆಗೂ ಒಂದು ಕ್ಷಣ ಕೂಡ ಆರದಿರೋ ಹಾಗೆ ನೋಡ್ಕೋಬೇಕು. ಈರ್ಮುಡಿ ಕಟ್ಟಿರುವಂತಹ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ.